Hi, hello, welcome back to RG Tailoring Class. Friends, ಇವತ್ತು ನನ್ನ RG tailoring class start ಆಗಿ 1 ವರ್ಷ ಆಯಿತು. ಅದಕ್ಕೋಸ್ಕರ ಆ ಖುಷಿಗೆ ನಾನಿವತ್ತು ಒಂದು ಸ್ಪೆಷಲ್ ಆಗಿರೋ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರೋ ಹಾಗೆಯೇ. ವಿಡಿಯೋದಲ್ಲಿ ಸ್ಪೆಷಲ್ ಇದೆ, ಯಾಕಂದರೆ ಇವತ್ತು ಜನವರಿ 20, RG tailoring class ಶುರುವಾಗಿ ಒಂದು ವರ್ಷ ಆಯಿತು. ಇಲ್ಲಿ ನನ್ನ ಹತ್ರ ಕಲ್ತಂತಹ ಸಿಂಧು ಶಾಪ್ ಓಪನ್ ಮಾಡಿದ್ಲು. ಅವಳ ಶಾಪಿಗೂ ಬಂದಂಗಾಯಿತು, ಎಲ್ಲರನ್ನೂ ಮಾತಾಡ್ಸ್ದಂಗಾಯ್ತು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ.
Thank you. Hi ಫ್ರೆಂಡ್ಸ್, ಇವತ್ತು ನಾನು RG tailoring class ಒಂದು ವರ್ಷ ಆಯಿತು. ಅದು ಸೆಲೆಬ್ರೇಷನ್ಗೋಸ್ಕರ ನನ್ನ ಫ್ರೆಂಡ್ಸ್ ಎಲ್ಲ ಮಾತಾಡ್ಸಕ್ಕೆ ಬಂದಿದ್ದೀನಿ. ನಮ್ಮ ಟೈಲರಿಂಗ್ ಕ್ಲಾಸ್ ಫ್ರೆಂಡ್ಸ್ ಯಾರು ಇಲ್ಲ, ಇವರೆಲ್ಲ ನಮ್ಮ ಟೈಲರು ನಮ್ಮ ಆನಂದಪುರದಲ್ಲಿ. ಇವರು ವೀಣಕ್ಕ ಅಂತ ಹೇಳ್ಬಿಟ್ಟು, ಇವ್ರು ನಮ್ಮ ಹಳೆಯ ಫ್ರೆಂಡು, ತುಂಬ ಹಳೆಯ ಫ್ರೆಂಡು. ಇವರು ಚೇತನ್ ಅಂತೇಳಿ, ಇವರು ಟೈಲರು. ಇವರು ನಮ್ಮ ವಾಣಿ ಅಂತ ನಮ್ಮ ಫ್ರೆಂಡು. ಅವರು ನಮ್ಮ ಶೈಲಾ. ಇವರೆಲ್ಲರೂ ಆನಂದಪುರದಲ್ಲಿ ಈಗ ಆಲ್ಮೋಸ್ಟ್ ರನ್ನಿಂಗಲ್ಲಿರೋ ಟೈಲರ್ಸು.
ಫ್ರೆಂಡ್ಸ್, ಇವರು ವೀಣಾ ಅಂದ್ಬಿಟ್ಟು, ಇವ್ರದ್ದು ಪಾರ್ಲರ್ ಇದೆ. ಇಲ್ಲಿ ನಮ್ಮ ತಂಗಿ ಫಸ್ಟು ಪಾರ್ಲರಲ್ಲೇ ಟೈಲರಿಂಗ್ ಮಾಡಿ, ನೆಕ್ಸ್ಟು ಪಕ್ಕದಲ್ಲಿ ಅಂಗಡಿ ಮಾಡಿ ಸುಮಾರು ಒಂದು 10 ವರ್ಷಗಳ ಟೈಮು ಇಲ್ಲಿ ಸ್ಟಿಚ್ ಮಾಡಿದ್ಲು. ಇವರು ನಮಗೆ ತುಂಬ ಕ್ಲೋಸ್ ಫ್ರೆಂಡು, ಹಾಗೆ ತುಂಬ ಹಳೆಯ ಫ್ರೆಂಡು. ಇವರು ತುಂಬ ಚೆನ್ನಾಗಿ ಬ್ಯೂಟಿಷಿಯನ್ ಮಾಡ್ತಾರೆ. ಮದುವೆ ಮೇಕಪ್ಗಳಿಗೂ ಹೋಗ್ತಾರೆ. ಯಾರಾದರೂ ನಮ್ಮೂರಲ್ಲೇ ಹತ್ತಿರ ಆರ್ಡರ್ಸ್ ಇದ್ದರೆ ನೀವು ಕೊಡ್ಬೋದು. ದೂರದಲ್ಲೂ ಬಂದು ಸಹಿತ ಮೇಕಪ್ಪನ್ನು ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಟೈಮ್ ಕರೆಕ್ಟಾಗಿ ಮೇಕಪ್ ಮಾಡ್ತಾರೆ. ನನ್ನ ತಂಗಿ ಮದುವೆ ಮೇಕಪ್ ಎಲ್ಲ ಇವರೇ ಮಾಡಿರೋದು. ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ.
ಫ್ರೆಂಡ್ಸ್, ಇವರು ನಮ್ಮ ಫ್ರೆಂಡ್ ನೋಡಿ. ಆನಂದಪುರದಲ್ಲಿ ಟೈಲರ್ ಶಾಪು. ತುಂಬ ಬಟ್ಟೆ ಬರುತ್ತೆ ಇವರಿಗೆ. ಹಾಗೆ ತುಂಬ ಚೆನ್ನಾಗಿ ಹೊಲಿತಾರೆ. ಯಾವುದಾದ್ರೂ ಒಂದು ಬ್ಲೌಸ್ ಇದ್ರೆ ತೋರಿಸಿ, ಸ್ಟಿಚ್ ಮಾಡಿರೋದು. ಹಾಂ, ಹೊಲಿತಾ ಇದ್ದಾರೆ. ಹಾಯ್ ಹಾಯ್, ಬಾಯ್ ಬಾಯ್. ಇವ್ರು ನಂದು ಇನ್ನೊಂದು ಫ್ರೆಂಡು. ಇವತ್ತು ಏನು ವಿಶೇಷ ಅಂದರೆ, ನಾವು RG tailoring class start ಮಾಡಿ ಒಂದು ವರ್ಷ ಆಯಿತು. ಹಾಗಾಗಿ ನಮ್ಮ ಫ್ರೆಂಡ್ಸ್ ಅಂಗಡಿನೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ, ಆನಂದಪುರದಲ್ಲೇ ಬಾಬಣ್ಣಂಗ್ ಕಾಪ್ಲೆನ್ಸ್ ಅಂತ ಇದು. ಇದು ಅವ್ರದ್ದೇ ಅಲ್ಲ? ಹಾಂ. ಹಾಯ್ ಶೈಲಾ. ಇವರು ನಮ್ದು ಇನ್ನೊಂದು ಫ್ರೆಂಡು. ತಿಂಡಿ ಆಯ್ತಾ ಶೈಲಾ? ಏನು ತಿಂಡಿ ತಿಂದ್ರಿ? ಏನು ಹೊಲಿತಾ ಇದ್ರಿ? ನೋಡಿ, ಇವ್ರು ಬಟ್ಟೆ ಸಹ ಸೇಲ್ ಮಾಡ್ತಾರೆ. ಫ್ರೆಂಡ್ಸ್, ನಾನು ವಿಡಿಯೋದಲ್ಲಿ ಹೇಳಿದ್ನಲ್ಲ, ಟೈಲರಿಂಗ್ ಜೊತೆಗೆ ಇನ್ನು ಯಾವುದಾದ್ರು ಬೇರೆ ಬೇರೆ ಕೆಲಸನೂ ಮಾಡ್ಬೋದು ಅಂತೇಳಿ. ಇವ್ರು ಬಟ್ಟೆ ಸಹ ಸೇಲ್ ಮಾಡ್ತಾರೆ. ಚೆನ್ನಾಗಿ ಹೋಗುತ್ತಾ ಬಟ್ಟೆ ಎಲ್ಲ? ಅಡ್ಡಿಲ್ವಾ? ಒಂದೆರಡು ಟಾಪ್ ದಿನಕ್ಕೆ ಎಷ್ಟು ಹೋಗುತ್ತೆ?
ಹೋಗುತ್ತೆ, ಒಂದು ಎರಡು.
ಕಸ್ಟಮರ್ ಎಲ್ಲ ದುಡ್ಡೆಲ್ಲ ಚೆನ್ನಾಗಿ ಕೊಡ್ತಾರಾ? ನೋಡಿ ಫ್ರೆಂಡ್ಸ್, ನಮ್ಮ ತಂಗಿ ಈ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಿರ್ಬೇಕಲ್ಲ. ಹಾಯ್ ಕವಿತಕ್ಕ. ಇವರು ನಮ್ದು ಇನ್ನೊಂದು ಫ್ರೆಂಡು. ಆನಂದಪುರದಲ್ಲೇ ಇವ್ರ ಅಂಗಡಿ ಇರೋದು. ನೋಡಿ, ಬಟ್ಟೆ ಸಹ ಸೇಲ್ ಮಾಡ್ತಾರೆ. ನಾವಿವತ್ತು RG tailoring class start ಆಗಿ ಒಂದು ವರ್ಷ ಆಯಿತು. ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಅಂಗಡಿಗಳದ್ದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ, ಹಾಯ್ ಅನ್ನಿ.
ಹಾಯ್ ಹಾಯ್.
ಇಲ್ಲ, ನಿತ್ಕ ನಿತ್ಕ ನೀನು.
ಹಾಯ್ ಸಿಂಧು, ಯಾವಾಗ ಅಂಗಡಿ ಓಪನ್ ಮಾಡಿದೆ? ಬಂದೆ ಬಂದೆ ಬಂದೆ. ನೋಡಿ ಫ್ರೆಂಡ್ಸ್, ನನ್ನ ಸ್ಟೂಡೆಂಟು ಟೈಲರಿಂಗು ಕಲ್ತ್ಬಿಟ್ಟು ಎಂಬ್ರಾಯ್ಡ್ರಿನೂ ಕಲ್ತ್ಬಿಟ್ಟು ಶಾಪ್ ಓಪನ್ ಮಾಡಿದ್ದಾಳೆ. ಅಲ್ಲೆಲ್ಲ ಒಕ್ಕಂತಿದ್ದಾಳೆ. ಇವಳು ನೋಡಿರ್ಬೋದು ನೀವು ನಮ್ಮ ವಿಡಿಯೋದಲ್ಲಿ.
ಎಲ್ಲರೂ ನೋಡಿರ್ತಾರೆ.
ಎಲ್ಲರೂ ನೋಡಿರ್ತಾರ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು RG tailoring class 1 ವರ್ಷ ಆಯಿತು. ಅದು ಸೆಲೆಬ್ರೇಷನ್ಗೋಸ್ಕರ ನನ್ನ ಫ್ರೆಂಡ್ಸ್ ಎಲ್ಲ ಮಾತಾಡ್ಸಕ್ ಬಂದಿದ್ದೀನಿ. ನಮ್ಮ ಟೈಲರಿಂಗ್ ಕ್ಲಾಸ್ ಫ್ರೆಂಡ್ಸ್ ಯಾರು ಇಲ್ಲ, ಇವರೆಲ್ಲ ನಮ್ಮ ಟೈಲರು ನಮ್ಮ ಆನಂದಪುರದಲ್ಲಿ. ಇವರು ವೀಣಕ್ಕ ಅಂತ ಹೇಳ್ಬಿಟ್ಟು, ಇವರು ನಮ್ಮ ಹಳೆಯ ಫ್ರೆಂಡು, ತುಂಬ ಹಳೆಯ ಫ್ರೆಂಡು. ಇವರು ಚೇತನ್ ಅಂತೇಳಿ, ಇವರು ಟೈಲರು. ಇವರು ನಮ್ಮ ವಾಣಿ ಅಂತ ನಮ್ಮ ಫ್ರೆಂಡು, ಅವರು ನಮ್ಮ ಶೈಲಾ. ಇವರೆಲ್ಲರೂ ಆನಂದಪುರದಲ್ಲಿ ಈಗ ಆಲ್ಮೋಸ್ಟ್ ರನ್ನಿಂಗಲ್ಲಿರೋ ಟೈಲರ್ಸು.
ಹಾಯ್ ಎಲ್ಲರಿಗೂ ಫ್ರೆಂಡ್ಸ್, ಇವತ್ತು ತುಂಬ ಖುಷಿಯಾದ ಒಂದು ದಿವಸ. ಏನಂತ ಫ್ರೆಂಡ್ಸ್, ನಾವು ಜನವರಿ 20 ಸಂಜೆ ಒಂದು 8 ಗಂಟೆ ಆಗಿರ್ಬೋದು, ಅಷ್ಟೊತ್ತಿಗೆ ನಾವು ಒಂದು ಫಸ್ಟು ವಿಡಿಯೋನ ಮಾಡಿದ್ದು. ನನ್ನ ಮಗ, ಅಮ್ಮ ನೀನು ಯೂಟ್ಯೂಬ್ ಚಾನಲಲ್ಲಿ ಚಾನಲ್ ಮಾಡಬೇಕು ಅಂತ ಹೇಳ್ತಿದ್ಯಲ್ಲ, ನೀನು ಟೈಲರಿಂಗ್ ಕ್ಲಾಸಿಂದು ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಕೇಳ್ದ. ಅಂದರೆ ಅವತ್ತು ಶನಿವಾರ ಆಗಿತ್ತು, ಈ ಸಲ ಸೋಮವಾರ ಬಂದಿದೆ. ನಾನು ಆಯಿತು ಅಂತ ಹೇಳ್ಬಿಟ್ಟು ವಿಡಿಯೋ ನಿಂದು ಹಾಗಾದರೆ ಇವತ್ತು ಫಸ್ಟು ಒಂದು ವಿಡಿಯೋ ಅಂದರೆ ಇಂಟರ್ವ್ಯೂ ಥರ ಒಂದು ವಿಡಿಯೋ ಮಾಡು ಅಂತ ಹೇಳ್ದ. ನಾನು ಅವಾಗ ನನ್ನ ಹೆಸರು, ನನ್ನ ಊರು, ನಾನು ಏನು ಕೆಲಸ ಮಾಡೋದು, ಈ ಥರ ಎಲ್ಲ ವೀಡಿಯೋಸ್ ಮಾಡಿಕೊಂಡೆ. ಆದರೆ ನಾನು ಸ್ಟೇಟಸ್ಗಳಿಗೆಲ್ಲ ಹಾಕೋಕ್ಕೆ ಹೋಗಿಲ್ಲ, ಯಾಕಂದರೆ ನಂಗೊಂಥರ ಅಂಜಿಕೆ ಆಗ್ತಿತ್ತು, ಯಾರು ಏನು ಹೇಳ್ತಾರೋ ಅನ್ನೋ ಥರ ಎಲ್ಲ ಫೀಲ್ ಆಗ್ತಾಯಿತ್ತು. ಹಾಗಾಗಿ ನಾನು ಹಾಗೆ ವೀಡಿಯೋನ ಅಪ್ಲೋಡ್ ಮಾಡಿ ಬಿಟ್ಟೆ. ಅವತ್ತಷ್ಟು ಖುಷಿ ಆಗ್ತಿತ್ತು ಫಸ್ಟ್ ವೀಡಿಯೋ ಬಿಟ್ಟಿದ್ದ ದಿವಸ ನನಗೆ ಎಷ್ಟು ಅಂದರೆ ಅದು ಯೂಟ್ಯೂಬ್ ಜರ್ನಿ ಏನು ಅಂತ ನಂಗೆ ಗೊತ್ತಿಲ್ಲ. ಫಸ್ಟ್ ಡೇ ವಿಡಿಯೋ ಬಿಟ್ಟಾಗ ತುಂಬ ಖುಷಿಯಲ್ಲಿ ಒಂಥರ ಏನೋ ನಾನು ಏನೋ ಅಚೀವ್ ಮಾಡಿದೆ ಅನ್ನೋ ಥರ ಫೀಲ್ ಆಗ್ತಿತ್ತು. ಆದರೆ ನಮ್ಗೆ ಯೂಟ್ಯೂಬ್ ಬಗ್ಗೆ ಗೊತ್ತಾಗೋದು ವೀಡಿಯೋಗಳನ್ನು ಮಾಡ್ತಾ ಮಾಡ್ತಾ ಹೋದಾಗ್ಲೇ ಗೊತ್ತಾಗೋದು. ಸ್ಟಾರ್ಟ್ ಮಾಡಿದೆ ಜನವರಿ 20ನೇ ತಾರೀಕು ಫಸ್ಟ್ ವಿಡಿಯೋನ ಬಿಟ್ಟೆ. ಹಾಗೆ ಈ ವಿಡಿಯೋ ಅಂದರೆ ಯೂಟ್ಯೂಬ್ ಬಗ್ಗೆ ಹೇಗೆ ಅಂತ ಹೇಳ್ಕೊಂಡು ನಾನು ಟೆಕ್ ಚಾನಲೆಲ್ಲ ಸರ್ಚ್ ಮಾಡಿಬಿಟ್ಟು ನೋಡ್ತಾ ಇದ್ದೆ, ಹೇಗೆ ಎಲ್ಲ ನಾನು ಯೂಟ್ಯೂಬ್ ಚಾನಲನ್ನು ಗ್ರೋ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ನೋಡ್ತಾ ಇರುವಾಗ ನಂಗೆ ಒಂದು ಅರ್ಥ ಆಗ್ತಾ ಬಂತು, ಪ್ರತಿದಿನ ವೀಡಿಯೋಸ್ ಹಾಕಬೇಕು ಅನ್ನೋದು ಅರ್ಥ ಆಗ್ತಾ ಬಂತು. ಮತ್ತು ಅದು ಏನಂದರೆ ಏನೋ ನನಗೆ ವಿಡಿಯೋ ಅಂದರೆ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ, ಆದರೆ ತುಂಬ ಲಾಗ್ ಚಾನಲ್ಲು ಆಗಿರ್ಬೋದು, ಆಮೇಲೆ ಟೈಲರಿಂಗ್ ಬಗ್ಗೆ ಎಲ್ಲ ನಾನು ವೀಡಿಯೋಸ್ ನೋಡ್ತಾ ಇದ್ದೆ. ಹಾಗಾಗಿ ನಾನು ಪ್ರತಿದಿನ ಏನು ಮಾಡಿದೆ ಅಂದರೆ, ಫಸ್ಟಿಗೆ ನನಗೆ ಲಾಗ್ ಥರನೇ ಸ್ಟಾರ್ಟ್ ಮಾಡಿದೆ. ಅಂದರೆ ಟೈಲರಿಂಗ್ ಬಗ್ಗೆ ಏನೂ ಹಾಕಿಲ್ಲ, ತುಂಬ ದಿವಸ ಹಾಕಿಲ್ಲ ನಾನು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಒಂದು 10 ವೀಡಿಯೋದ ನಂತರ ಟೈಲರಿಂಗ್ ವೀಡಿಯೋಗಳನ್ನು ಹಾಕಿದೆ. ಫಸ್ಟ್ ವೀಡಿಯೋ ಬಂದ್ಬಿಟ್ಟು ನಂದು ಟೈಲರಿಂಗ್ ಮಿಷನ್, ಅಂದರೆ ನಾನು ಜಾಕ್ ಮಿಷನ್ ತಗೊಳಕ್ಕೆ ಹೋದಾಗ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಬಂದಿದ್ದೆ. ಆ ವಿಡಿಯೋ ಹಾಕಿದೆ, ಅದು ತುಂಬ ಚೆನ್ನಾಗಿ ರನ್ ಆಯಿತು. ನನಗೆ ಅವಾಗ ಅನ್ನಿಸ್ತು, ನಾವು ಯಾರೇ ಆಗಲಿ ಯಾರು ಬೇಕಾದರೂ ಯೂಟ್ಯೂಬ್ ಮಾಡ್ಬೋದು, ಆದರೆ ನಿಮಗೆ ಯಾವ ವಿಡಿಯೋ ಚೆನ್ನಾಗಿ ಹೋಗುತ್ತೆ ನೋಡಿ, ಅದ್ರ ಬೇಸಿಕ್ ಮೇಲೆ ನೀವು ವೀಡಿಯೋಸನ್ನ ಹಾಕ್ತಾ ಹೋದರೆ ಗ್ರೋ ಆಗ್ಬೋದು ಅನ್ನೋದು ನಂಗೆ ಅಲ್ಲಿ ಗೊತ್ತಾಯಿತು. ಆಯಿತು, ನಾನು ಕೆಲಸ ಮಾಡಿದೆ ಟೈಲರಿಂಗು, ಮತ್ತು ನಾನು ಟೈಲರಿಂಗ್ ಬಗ್ಗೆನೇ ಹೇಳಿದ್ರೆ ಜನ ಚೆನ್ನಾಗಿ ನೋಡ್ತಾರೆ ಅಂತೇಳಿ ನನಗೆ ಗೊತ್ತಾಯಿತು. ಆಗ ನಾನು ಟೈಲರಿಂಗ್ ಬಗ್ಗೆನೇ ನಾನು ರಿಲೇಟೆಡ್ ವೀಡಿಯೋಸನ್ನು ಹಾಕ್ತಾ ಹೋದೆ. ಅಂದರೆ ಬ್ಲೌಸು ಹೊಸ ರೀತಿ, ಅಂದರೆ ಹೊಸ ಪ್ಯಾಟರ್ನ್ ರೀತಿ ಹೊಲಿಯೋದೆಲ್ಲನೂ ಸ್ಟಿಚಿಂಗ್ ಎಲ್ಲ ಹಾಕ್ತಾ ಹೋದೆ. ಆದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಅಂದಿದ್ದಾರೆ, ಇವಳಿಗೆ ಯಾಕೆ ಯೂಟ್ಯೂಬು, ಆರಾಮಾಗಿ ಬಟ್ಟೆ ಸ್ಟಿಚ್ ಮಾಡ್ಕೊಬೋದಲ್ವಾ ಅಂತೆಲ್ಲ ಹೇಳಿದ್ರು. ಆದರೂ ನಾನು ಅದ್ರ ಬಗ್ಗೆ ನನಗೆ ಇನ್ನೊಂದ್ಸರಿ ಅಂದರೆ ಟೈಲರಿಂಗ್ ಜೊತೆಗೆ ನಂಗೆ ಯೂಟ್ಯೂಬ್ ಚಾನಲ್ಲು ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಆದರೆ ಫಸ್ಟ್ ಫಸ್ಟು ತುಂಬ ಅಂಜಿಕೆ ಆಗ್ತಿತ್ತು ಮಾತಾಡೋಕ್ಕೆ, ಯಾಕಂದರೆ ನನ್ನ ಮಾತಿಗೆ ಏನು ಹೇಳ್ತಾರೆ ಅಂತ. ಆದರೆ ನಾನು ಅಂದರೆ ನಮ್ಮ ಕೇರಿ ಏರಿಯಾದಲ್ಲಿ ನಡ್ಕೊಂಬರುವಾಗ ಹೇಳೋರು, ಯೂಟ್ಯೂಬ್ ರೇವತಿ ಈ ಥರ ಎಲ್ಲ ಹಂಗ್ಸಿದ್ದಿದೆ, ನನ್ನ ಮಕ್ಕಳು ನನ್ನ ಗಂಡ ಅವರೇ ಹಂಗ್ಸಿದ್ದೆ. ನಾನು ಅಂದರೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ ಕೆಲವೊಂದು ವೀಡಿಯೋಸಿಗೆ, ಆ ಟೈಮಲ್ಲಿ ಹಂಗ್ಸಿದ್ದಿದೆ. ಆಮೇಲೆ ನನಗೆ ಕೆಲವೊಂದೊಂದು ಗೊತ್ತಾಗ್ತಿರ್ಲಿಲ್ಲ, ಚಾನಲ್ ಅಪ್ಲೋಡ್ ಮಾಡೋ ಟೈಮಲ್ಲೆಲ್ಲ ಫಸ್ಟ್ ಅಲ್ವಾ, ನಂಗೆ ಗೊತ್ತಾಗ್ತಿರಲಿಲ್ಲ. ಅವಾಗ ನನ್ನ ಮಗನ ಕೇಳಿದ್ರೆ, ನಿಂಗೆ ಎಷ್ಟು ಸತಿ ಹೇಳ್ಕೊಡ್ಬೇಕು, ಒಂದ್ಸರಿ ಹೇಳಿದ್ರೆ ಗೊತ್ತಾಗಲ್ವಾ ಅಂತೆಲ್ಲ ಗದರಿಸಿದೆ. ಆದರೆ ನಾನು ಚಾನಲನ್ನು ಎಷ್ಟು ಕಷ್ಟ ಆದರೂ ಬಿಡಬಾರ್ದು, ನಾನು ಗ್ರೋ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಕಷ್ಟಪಟ್ಟೆ. ಈ ಒಂದು ವರ್ಷದಲ್ಲಿ ಸುಮಾರು ನಾನು 300ರಿಂದ 400 ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ಆದರೆ ಅದನ್ನು ಅಷ್ಟೇ ಕಷ್ಟಪಟ್ಟಿದ್ದೀನಿ. ಒಂದೊಂದು ವೀಡಿಯೋಕ್ಕೂ ವೀಡಿಯೋ ಹಾಕಿದಾಗ ಎಷ್ಟು ಜನ ನೋಡಿದ್ರು ಅಂತ ನೋಡೋದು, ಮತ್ತು ಪ್ರತಿದಿನ ವೀಡಿಯೋ ಹಾಕಬೇಕು ಅಂತ ಹೊಸ ಹೊಸದನ್ನು ಹೇಳೋದು. ಆದರೆ ನನಗೆ ಏನು ಗೊತ್ತೋ ಅದ್ರ ಪ್ರಕಾರವಾಗಿ ಹೇಳ್ತಾ ಹೋದೆ. ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ ಹೇಗೆ ಅಂತಂದರೆ, ನಾನು ಈ ಚಾನಲಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದೆ, ತುಂಬ ಜನ ಫ್ರೆಂಡ್ಸ್ ಆಗಿದ್ದಾರೆ ಯೂಟ್ಯೂಬ್ ಚಾನಲಿಂದ. ಹಾಗೆ ನನ್ನ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿದಂಥವ್ರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬ ಜನ ಇದ್ದಾರೆ. ಆದರೆ ಅದಕ್ಕೆಲ್ಲ ಕಾರಣ ನಿಮ್ಮ ಈ ಸಪೋರ್ಟು. ನನ್ನ ವ್ಯೂವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ ಆಗಿರ್ಬೋದು, ವೀಡಿಯೋಸ್ ನೋಡಿಬಿಟ್ಟು ಅಕ್ಕ ತುಂಬ ಚೆನ್ನಾಗಿ ಬಂದಿದೆ ವೀಡಿಯೋಸು, ಚೆನ್ನಾಗಿ ಹೇಳಿದ್ದೀರಾ, ಎಕ್ಸ್ಪ್ಲೇನ್ ಮಾಡಿದ್ದೀರಾ, ನಮ್ಗೆ ಅರ್ಥ ಆಯಿತು. ಹಾಗೆಯೇ ತುಂಬ ಜನ ಫೋನ್ ಮಾಡಿ ಹೇಳಿದ್ದಾರೆ, ನಾವು ನಿಮ್ಮ ವೀಡಿಯೋಸ್ ನೋಡಿ ಕಟ್ಟಿಂಗ್ ಮಾಡಿದ್ದೀವಿ, ಸ್ಟಿಚಿಂಗ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಂಗೆ ತುಂಬ ಖುಷಿ ಆಯಿತು. ಫ್ರೆಂಡ್ಸ್, ನಾನು ಅಂದರೆ ನಮ್ಮ ತಂಗಿ ಫಸ್ಟ್ ಕೆಲಸ ಮಾಡ್ತಿದ್ದಿದ್ದು ಕಾಂಪ್ಲೆಕ್ಸ್ ಇದು. ಇಲ್ಲಿ ನಾನು ಟೈಲರ್ಸ್ಗಳೆಲ್ಲ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋದಲ್ಲಿ ಹಾಕಿದ್ದೀನಿ. ಇದೇ ರೀತಿ ನೀವು ಕೆಲಸನ ಶಾಪಲ್ಲೇ ಮಾಡಬೇಕು ಅಂತಿಲ್ಲ, ನೀವು ಕಲ್ತಿರೋ ಕೆಲಸನ ಮನೇಲೂ ಸಹಿತ ಗ್ರೋ ಮಾಡ್ಕೋಬೋದು. ಆದರೆ ನಿಮ್ಮ ಹಾರ್ಡ್ ವರ್ಕ್ ಮೇಲೆ ಇರುತ್ತೆ ಯಾವುದೇ ಕೆಲಸ ಆದರೂ ಅಷ್ಟೇ. ಫಸ್ಟಿಗೆ ನನಗೆ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿಬಿಟ್ಟು ಎಡಿಟಿಂಗ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋದು ಸಾಮಾನ್ಯ ಅರ್ಧ ಅರ್ಧ ದಿನ ಅದಕ್ಕೆ ನಾನು ಹಾಕ್ತಾ ಇದ್ದೆ. ಆದರೆ ಇವಾಗ ಇವಾಗ ನನಗೆ ಅದು ಈಸಿ ಆಗಿದೆ. ಯಾವುದೇ ಕೆಲಸ ಆದರೂ ಅಷ್ಟೇ ಫಸ್ಟಿಗೆ ಕಷ್ಟ ಆಗುತ್ತೆ. ಯಾವುದೇ ಕೆಲಸ ಆಗಿರ್ಬೋದು ನಾವು ಧೈರ್ಯವಾಗಿ ಮಾಡಬೇಕು. ಮತ್ತು ಕರೆಕ್ಟಾಗಿ ನಾವು ಒಂದು ಕೆಲಸಕ್ಕೆ ನಾವು ಇಷ್ಟು ಟೈಮ್ ಅಂತ ಎಫರ್ಟ್ ಹಾಕಬೇಕು. ಈಗ ನನ್ನ ಯೂಟ್ಯೂಬ್ ಚಾನಲ್ಲೇ ನೀವು ತಗೊಳ್ಳಿ, ಫಸ್ಟಿಗೆ ನನಗೆ ತುಂಬ ಕಷ್ಟ ಅನಿಸಿದ್ದು. ನಾನು ಎಲ್ಲಾದರೂ ಒಂದು 10 ವೀಡಿಯೋ ಮಾಡಿಬಿಟ್ಟು ಅಲ್ಲಿಗೆ ಬಿಟ್ಟಿದ್ರೆ ಇವತ್ತು ನಾನು ಇಷ್ಟು ಜನ ಸಬ್ಸ್ಕ್ರೈಬರ್ ಆಗಿರ್ಬೋದು, ಇಷ್ಟು ಖುಷಿಯಿಂದ ನಾನು ಹೇಳ್ತಿರ್ಲಿಲ್ಲ, ಅದರಲ್ಲಿ ಅರ್ನಿಂಗ್ ಸಹಿತ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ನನಗೆ ಸ್ವಲ್ಪ ತಾಳ್ಮೆ ಕಮ್ಮಿ, ಅಂದರೆ ಅರ್ಜೆಂಟಾಗಿ ಎಲ್ಲ ಕೆಲಸ ಆಗಬೇಕು ಅನ್ನೋ ಮೈಂಡ್ಸೆಟ್ ಇಟ್ಕೊಂಡವಳು. ಈ ಯೂಟ್ಯೂಬ್ ಚಾನಲ್ನಿಂದ ನನಗೆ ತಾಳ್ಮೆ ಅನ್ನೋದು ಬಂದಿದೆ. ತುಂಬ ತಾಳ್ಮೆ ಬೇಕು. ಒಂದು ದಿವಸಕ್ಕೆ ನೀವು ಇದರಲ್ಲಿ ದುಡ್ಡು ಮಾಡ್ತೀನಿ ಅನ್ನೋದು ಸುಳ್ಳು. ಆದರೆ ತುಂಬ ನಿಧಾನದಿಂದ, ಆದರೆ ನಿಮ್ಮ ಒಳ್ಳೆ ಶ್ರಮಕ್ಕೆ ಪ್ರತಿಫಲ ಇದ್ದೇ ಇದೆ ಚಾನಲಲ್ಲಿ.
ನೋಡಿ, ಯಾರಿಗಾದರೂ ಇಷ್ಟ ಇದ್ದರೆ ಯೂಟ್ಯೂಬ್ ಚಾನಲ್ ಮಾಡಿ. ನಾನು ಮಾಡಿ, ಆದರೆ ನಿಮಗೆ ಆದಷ್ಟು ನಿಮಗೆ ತಾಳ್ಮೆ ಇರಬೇಕು. ನನಗೆ ಒಬ್ಬರು ನಮ್ಮ ಮನೆಗೆ ಬಂದು ಕೇಳಿದ್ರು, ಅಕ್ಕ ನೀವು ಯೂಟ್ಯೂಬ್ ಚಾನಲ್ ಮಾಡ್ತೀರಲ್ವಾ, ನಿಮಗೆ ಹೇಗೆ, ಎಷ್ಟು ಟೈಮಿಗೆ ದುಡ್ಡು ಬಂತು, ಎಷ್ಟು ಅಮೌಂಟ್ ಬಂತು ಎಲ್ಲ ಕೇಳ್ತಾರೆ. ಅದೆಲ್ಲ ಫ್ರೆಂಡ್ಸ್ 1-2 ದಿನಕ್ಕೆ ಅಮೌಂಟ್ ಬರೋ ಅಂತಹದ್ದಲ್ಲ, ಇದಕ್ಕೆ ನಿಮ್ಮ ಶ್ರಮ ಮುಖ್ಯ. ನೀವು ನನಗೆ 8 ತಿಂಗಳಾದಮೇಲೆ ಅರ್ನಿಂಗ್ಸ್ ಅನ್ನೋದು ಬಂತು. 8 ತಿಂಗಳು ನಾನು ಬರೀ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೆ ಅಷ್ಟೇ. 8 ತಿಂಗಳ ನಂತರ ನನಗೆ ಅದರಲ್ಲಿ ಒಂದಿಷ್ಟು ಅಮೌಂಟು ಅಂತೇಳಿ ಬಂತು. ಆದರೆ ನಾನು ಇಷ್ಟು ಟೈಮ್ ಕಷ್ಟಪಟ್ಟಿದ್ದಕ್ಕೆ ಇಷ್ಟಾದರೂ ಸಿಕ್ತಲ್ಲ ಅನ್ನೋದೊಂದು ಖುಷಿ. ಅದೇ ನಾವೀಗ ಟೈಲರು ತುಂಬ ಇಂಟ್ರೆಸ್ಟಿಂದ ನಾವು 2 ದಿನ ಒಂದು 6-6 ಬ್ಲೌಸೇ 2 ದಿನಕ್ಕೆ ಹೋದರೆ ಅದ್ರ ದುಡ್ಡು ಬಂದ್ಬಿಡತ್ತೆ. ಆದರೆ ನನಗೆ ಆ ಥರ ಇರಲಿಲ್ಲ. ಇಷ್ಟೊಂದು ಜನ ನನಗೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಪ್ರೀತಿಯಿಂದ. ಈಗೂ ಸಹಿತ ನಂಗೆ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ. ಇದೆಲ್ಲ ಯಾರಿಂದ ಅಂತಂದರೆ ನಾವೀಗ ಒಂದು ಮನೆ ಒಳಗೇನೆ ಟೈಲರಿಂಗ್ ಮಾಡ್ತಾ ಇರ್ತೀನಿ, ಮತ್ತು ಮನೆ ಒಳಗಡೆನೆ ಇರ್ತೀನಿ. ಆದರೆ ನಮಗೆ ಇಷ್ಟು ಫ್ರೆಂಡ್ಸ್ ಸರ್ಕಲ್ ಸಿಕ್ಕಿದೆ. ಈಗ ಒಂದು ಲೈವಿಗೆ ಹೋಗಿ ನೀವು ಎಷ್ಟು ಜನ ಅಕ್ಕ ಹೇಗಿದ್ದೀರಾ, ಏನು ಮಾಡ್ತಿದ್ದೀರಾ, ಊಟ ಮಾಡಿದ್ರ ಅಂತ ಎಷ್ಟು ಒಂದು 2 ದಿನ ನಾವು ಯಾವುದೇ ಥರ ವಿಡಿಯೋ ಹಾಕಿಲ್ಲ ಅಂದರೆ ಅಕ್ಕ ನೀವು ಯಾಕೆ ವಿಡಿಯೋ ಹಾಕ್ತಿಲ್ಲ, ಲೈವ್ ಬಂದಿಲ್ಲ ಅಂತ ಎಷ್ಟು ಕೇಳ್ತಾರೆ. ಇಷ್ಟು ಜನ ಫ್ರೆಂಡ್ಸ್ ಹೇಗೆ ಸಿಗ್ತಿದ್ರು ಅಲ್ವಾ? ನಾವು 24 ಗಂಟೆನೂ ಸ್ಟಿಚಿಂಗ್ ಮಾಡೋದು, ಕಸ್ಟಮರಿಗೆ ಕೊಡೋದು, ದುಡ್ಡು ಇಂಪಾರ್ಟೆಂಟ್ ಅಂದವರು ಈ ರೀತಿ ನಿಮಗೆ ಯೂಟ್ಯೂಬ್ ಚಾನಲ್ ಎಲ್ಲ ಮಾಡೋಕ್ಕಾಗಲ್ಲ. ಪಾಪ ನೀವು ಫಸ್ಟ್ ಏನು ಅಂತಂದರೆ ನಮಗೆ ದುಡ್ಡು ಮುಖ್ಯ ಅಲ್ಲ, ನಾವು ಕೆಲಸ ಮಾಡ್ತೀವಿ, ನಾವು ಒಳ್ಳೆ ಶ್ರಮ ಪಡ್ತೀವಿ ಅನ್ನೋರಿಗೆ ಆಗತ್ತೆ. ಯಾಕಂದರೆ ನನಗೆ ಎಷ್ಟು ತಾಳ್ಮೆ ಬಂತು, ಒಂದೊಂದು ರುಪಿ ಅಂದರೆ ಇಲ್ಲಿ ಒಂದೊಂದು ಡಾಲರ್ ಅಂತ ಕೌಂಟ್ ಆಗುತ್ತೆ ಯೂಟ್ಯೂಬ್ ಚಾನಲಲ್ಲಿ. ಅದಕ್ಕೆ ನಾವು ಎಷ್ಟು ಕಷ್ಟಪಡಬೇಕು, ಅಷ್ಟು ಜನ ನೋಡಬೇಕು, ಅವ್ರನ್ನ ನಾವು ಇಂಪ್ರೆಸ್ ಮಾಡಬೇಕು ಅನ್ನೋದು ಇರುತ್ತೆ. ಮತ್ತು ಇದರಲ್ಲಿ ನೀವು ಇಂಪ್ರೆಸ್ ಮಾಡಬೇಕು ಅಂದರೆ ಬೇರೆ ಏನಿಲ್ಲ, ನಿಮಗೆ ಹೇಗಂತಂದರೆ ಸಿಂಪ್ಲಿಸಿಟಿನ ಇಷ್ಟಪಡ್ತಾರೆ ಜನ. ತುಂಬ ಸಿಂಪಲ್ಲಾಗಿ ನಿಮ್ಗೆ ಏನು ಮುಗ್ಧ ಮನಸ್ಸಿಂದ ಒಂದು ಮಾತಾಡ್ತೀರಾಗಿರ್ಬೋದು, ನಿಮ್ಗೆ ಗೊತ್ತಿರೋದನ್ನ ಟ್ಯಾಲೆಂಟನ್ನ ಹೇಳ್ತೀರಾ ಅನ್ನೋದಾಗಿರ್ಬೋದು, ಜನ ಬೇಗ ಇಷ್ಟಪಡ್ತಾರೆ. ಫ್ರೆಂಡ್ಸ್, ನಾನು ನೋಡಿದ್ದೀನಿ ತುಂಬ ಇನ್ವೆಸ್ಟ್ ಮಾಡಿಬಿಟ್ಟು ಚಾನಲ್ ಎಲ್ಲ ಮಾಡಿಬಿಟ್ಟು ಗ್ರೋ ಆಗದೇನೆ ಬಿಟ್ಟಂಥವ್ರು ತುಂಬ ಜನ ಇದ್ದಾರೆ. ಆದರೆ ನಿಮಗೆ ಈ ಚಾನಲ್ ಮಾಡಬೇಕು ಅಂದರೆ ತುಂಬ ಇನ್ವೆಸ್ಟ್ ಏನು ಮಾಡಬೇಡಿ. ಫಸ್ಟಿಗೆ ನಾನು ಯಾವ ರೀತಿ ಅಂತಂದರೆ, ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗ ನನಗೆ ವಿಡಿಯೋ ಮಾಡೋದಕ್ಕೆ ಸಮೇತ ಅಂದರೆ ಈಗ ನಾನು ಸೆಲ್ಫಿ ಸ್ಟಿಕ್ ಆಗಿರ್ಬೋದು, ಮೊಬೈಲ್ ಇಟ್ಕೊಳ್ಳೋಕ್ಕೆ ತಗೊಂಡಿದ್ದೀನಿ. ಆದರೆ ಈ ಮೊದಲು ನಾನು ಸ್ಟಾರ್ಟ್ ಮಾಡಿದಾಗ ಒಂದು 4 ತಿಂಗಳು ನನಗೆ ಯಾವುದೇ ಥರ ಸೆಲ್ಫಿ ಸ್ಟಿಕ್ ಯಾವುದೂ ಇರಲಿಲ್ಲ. ನಾನು ನನ್ನ ಮಕ್ಳ ಕೈಲಿ ಮಾಡಿಸ್ತಿದ್ದೆ. ನಮ್ಮ ಮಾವನ ಮಗಳು ಲಾವಣ್ಯ ಅವಳು ಸಹಿತ ತುಂಬ ವೀಡಿಯೋಸ್ ಮಾಡ್ಕೊಂಡಿದ್ದಾಳೆ. ಹಾಗೆ ಭಾಗ್ಯ ಅಂತೇಳಿ ಅವರೆಲ್ಲ ವೀಡಿಯೋಸನ್ನ ಮೊಬೈಲಲ್ಲಿ ಹಿಡಿತಿದ್ರು, ಆದರೆ ಶೇಕ್ ಮಾಡ್ತಿದ್ರು ತುಂಬ. ಆಗು ಸಹಿತ ನನಗೆ ಸ್ವಲ್ಪ ಕಷ್ಟ ಆಗೋದು. ನಾನು ಫಸ್ಟ್ ವಿಡಿಯೋ ಅಂತಂದರೆ ನಾನು ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೆ. ಕಿಟಕಿ ತುಂಬ ದೂರ ಇದೆ, ಕಿಟಕಿ ಅಲ್ಲಿ ಇಟ್ಬಿಟ್ಟು ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೀನಿ, ವಾಯ್ಸ್ ಓವರ್ ಕೊಟ್ಟಿದ್ದೆ. ಆ ವಿಡಿಯೋಗೆ ತುಂಬ ಜನ ರೆಸ್ಪಾನ್ಸ್ ಮಾಡಿದರು, ಅಕ್ಕ ನೀವು ಸ್ಟಿಚ್ ಮಾಡ್ತಿರೋದು ಕಾಣಿಸ್ತಾ ಇಲ್ಲ, ನೀವು ಹೇಳ್ತಿರೋ ಮಾತು ತುಂಬ ಚೆನ್ನಾಗಿದೆ, ನಮಗೂ ಒಂಥರ ಮೋಟಿವೇಶನ್ ಆಗ್ತಿದೆ ಟೈಲರಿಂಗ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳಿದರು. ಆಗ ನಂಗೆ ಅನ್ನಿಸ್ತು, ಒಂದು ಸೆಲ್ಫಿ ಸ್ಟಿಕ್ ತೊಗೊಬೇಕು, ಹತ್ರದಿಂದ ನಾನು ಏನು ಸ್ಟಿಚ್ ಮಾಡ್ತೀನೋ ಅದನ್ನು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಅಷ್ಟ್ರ ಮೇಲೆ ನಾನು ಟೈಲರಿಂಗ್ಸ್ ವೀಡಿಯೋನೇ ಹಾಕ್ತಾ ಹೋದೆ, ತುಂಬ ಚೆನ್ನಾಗಿ ಗ್ರೋ ಆಯಿತು. ಈಗ ನನಗೆ 16,000 ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಹಾಗೆ ನಾನು ಒಂದು ವೀಡಿಯೋ ಹಾಕಿ ಒಂದಿನಕ್ಕೆ 1K 2K ಜನ ನೋಡ್ತಾರೆ ಅಂದರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಿಮ್ಮೆಲ್ಲರ ಪ್ರೀತಿ ಇಲ್ಲ ಅಂದಿದ್ರೆ, ವಿಶ್ವಾಸ ಇಲ್ಲ ಅಂದಿದ್ರೆ, ನಂಬಿಕೆ ಇಲ್ಲ ಅಂದಿದ್ರೆ ನಾನು ಏನೂ ಸಹಿತ ಮಾಡೋಕ್ಕಾಗ್ತಿಲ್ಲ. ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡ್ತಿರೋ ಎಲ್ರಿಗೂ ನಾನು ಈ ವಿಡಿಯೋದ ಮುಖಾಂತರ ಧನ್ಯವಾದ ಹೇಳ್ತೀನಿ. ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ನಾನು ಹೇಗಂದ್ರೆ ಯೂಟ್ಯೂಬ್ ಚಾನಲಿಗೆ ಬಂದಮೇಲೆ ನಮ್ಮ ಫ್ಯಾಷನ್ ಟೆಕ್ ಲಕ್ಷ್ಮಿ ಅವರಾಗಿರ್ಬೋದು, ಹಾಗೆ ಶಿಲ್ಪಾ ಅವರಾಗಿರ್ಬೋದು, ಮಾಲಾ ಅವರಾಗಿರ್ಬೋದು, ಮತ್ತು ಮನು ಅವರಾಗಿರ್ಬೋದು, ಹಾಗೆ ರತ್ನ ಅನ್ನೋರು ಕಮೆಂಟ್ ಮಾಡ್ತಾರೆ, ಶ್ರುತಿ ಅನ್ನೋರು ಕಮೆಂಟ್ ಮಾಡ್ತಾರೆ, ತುಂಬ ಜನ. ಹಾಗೆ ಇವರೆಲ್ಲ ನಮ್ಮ ಇವರು ಊರು ಯಾವ ಅವ್ರ ಊರು ಎಷ್ಟೋ ದೂರದಲ್ಲಿದ್ದಾರೆ, ನಾನು ಎಲ್ಲೋ ಇದ್ದೀನಿ, ಆದರೆ ಅವ್ರು ನಮಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ. ಅಕ್ಕ ಈ ರೀತಿ ವಿಡಿಯೋಸ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ, ಯಾಕೆ ಲೈವ್ ಬಂದಿಲ್ಲ, ಯಾಕೆ ನೀವು ವಿಡಿಯೋಸ್ ಹಾಕಿಲ್ಲ ಕೇಳ್ತಾ ಇರ್ತಾರೆ. ಟ್ರಿಪ್ ಮುಗೀತಾ, ಹುಷಾರಾದ್ರ, ಈ ಥರ ಕೇಳ್ತಿರ್ತಾರೆ. ಯಾರು ಕೇಳ್ತಾರೆ? ನಮ್ಮ ಅಕ್ಕಪಕ್ಕದ ಮನೆಯವರೇ ನಮಗೆ ಮಾತಾಡ್ಸಲ್ಲ. ಇವರೆಲ್ಲ ನೋಡಿ, ಅದೇ ಎತ್ತಣ ಮಾಮರ ಎತ್ತಣ ಕೋಗಿಲೆ ಅಂತ ಹೇಳ್ಬಿಟ್ಟು ನಾವು ಒಂದು ಗಾದೆ ಮಾತನ್ನು ಕೇಳಿದೀವಿ. ಹಾಗೆ ಎಲ್ಲೋ ಇರ್ತಾರೆ, ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ತೋರಿಸಿ, ಇದೆಲ್ಲ ಪ್ರೀತಿ ಕಾರಣ ನಾನೊಂದು ಯೂಟ್ಯೂಬ್ ಚಾನಲ್ ಮಾಡಿರೋದ್ರಿಂದ. ಈಗ ನಮ್ಮ ಅಕ್ಕಪಕ್ಕದ ಮನೆಯವರೇ ಆದರೂ ನಾವು ಒಂದು ಗ್ರೋ ಆಗ್ತಿದೀವಿ ಅಂದಾಗ ಹೊಟ್ಟೆ ಕಿಚ್ಚು ಪಡ್ತಾರೆ. ಆ ಥರ ಇರೋ ಟೈಮಲ್ಲಿ ಇವರೆಲ್ಲ ನಮ್ಗೆ ಇಷ್ಟು ಜನ ಎಷ್ಟು ಸಪೋರ್ಟ್ ಮಾಡ್ತಾರಲ್ವ. ಹಾಗಾಗಿ ನಾವು ಮಾಡೋ ಕೆಲಸನ ಪ್ರೀತಿಸ್ಬೇಕು. ನಮ್ಮ ಅಕ್ಕಪಕ್ಕದವ್ರು ಇಂಪ್ರೂವ್ಮೆಂಟ್ ಆಗ್ತಿದ್ದಾರೆ ಅಂದರೆ ನಾವು ಒಳ್ಳೆ ಮನಸ್ಸಿಂದ ಹಾರೈಸ್ಬೇಕು. ಇವತ್ತು ನೋಡಿ ನನ್ನ ಹತ್ರ ಟೈಲರಿಂಗ್ ಕಲ್ತಂತಹ ಸಿಂಧು ಒಂದು ಟೈಲರಿಂಗ್ ಶಾಪ್ ಓಪನ್ ಮಾಡಿದಾಳೆ. ಅದಕ್ಕೆ ನಾವು ಹೊಟ್ಟೆ ಕಿಚ್ಚು ಪಡೋದಲ್ಲ, ಅವಳ ಕೆಲಸನ ಅವಳು ಮಾಡ್ತಾಳೆ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಲ್ತೋದ್ಲು. ಅದು ಅವಳು ಈಗ ಕಲ್ತಿದ್ದಾಳೆ, ಶಾಪ್ ಓಪನ್ ಮಾಡಿದಾಳೆ. ಅವಳು ಹಾಗೇನೆ ಹಾರ್ಡ್ ವರ್ಕ್ ಮಾಡಿದ್ರೆ ಅದರಲ್ಲಿ ಅವಳಿಗೆ ಪ್ರತಿಫಲ ಸಿಗುತ್ತೆ. ಅವಳು ಶಾಪ್ ಓಪನ್ ಮಾಡಿದ ತಕ್ಷಣ ಇಲ್ಲಿಗೇನೆ ಅವಳು ಸೆಟ್ ಆದಂದ್ರೆ ಒಂದು ಕರೆಕ್ಟ್ ಆದ್ಲು ಅಂತಲ್ಲ, ಅಂದರೆ ಒಂದು ಈಗ ನಾನು ಯೂಟ್ಯೂಬ್ ಚಾನಲ್ ನೋಡಿ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ ದಿವಸ ಓ ನಾನು ಏನೋ ಸಾಧಿಸ್ಬಿಟ್ಟೆ ಅನ್ನೋ ಫೀಲು ಬರಬಾರ್ದು ನಮಗೆ. ಈಗ ಅದರಲ್ಲಿ ಒಂದು ಅರ್ನಿಂಗ್ಸ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಓ ನನಗೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಇಷ್ಟು ದಿವಸ ವೀಡಿಯೋಸ್ ಹಾಕಿದ್ದಕ್ಕೂ ಒಂದು ಪ್ರತಿಫಲ ಸಿಕ್ತು ಅನ್ನೋದು ನಂಗೆ ಅವಾಗ ಅನ್ನಿಸ್ತು. ಅದೇ ರೀತಿ ಈಗ ಅವಳು ಶಾಪ್ ಓಪನ್ ಮಾಡಿದಾಳೆ, ಅದೇ ರೀತಿ ಕೆಲಸ ಬಂದು ತುಂಬ ಜನಕ್ಕೆಲ್ಲ ಗೊತ್ತಾದಾಗ ಹ್ಞೂ ಇವತ್ತು ನಾನು ಸಾಧನೆ ಮಾಡಿದೆ, ನನಗೆ ಅದರಿಂದ ಅವಳಿಗೆ ತುಂಬ ಹೆಲ್ಪ್ ಆದಾಗ, ಅಂದರೆ ಅವಳು ತುಂಬ ದುಡ್ಡು ಮಾಡಿದಾಗ ಓ ನಾನು ಇಷ್ಟು ದೊಡ್ಡ ಅಂಗಡಿ ಮಾಡಿನೂ ಪ್ರತಿಫಲ ಆಯಿತು ಅಂದರೆ, ಯಾವುದೇ ಕೆಲಸ ಅಷ್ಟೇ ನಾವು ಸ್ಟಾರ್ಟಿಂಗ್ ಶುರು ಮಾಡಿದಾಗ ನಾವು ಸಕ್ಸಸ್ ಆದ್ವಿ ಅಂತ ತಿಳ್ಕೊಬಾರ್ದು, ಅದರಲ್ಲಿ ನಮಗೆ ಸಕ್ಸಸ್ ಆಗಿದ್ದೀವಿ ಅಂತ ಹೇಳಿ ಗೊತ್ತಾಗಬೇಕು. ಈಗ ನಾನು ಯೂಟ್ಯೂಬ್ ಚಾನಲಲ್ಲಿ ನನಗೆ ಅರ್ನಿಂಗ್ಸ್ ಬಂದು ತುಂಬ ಕೆಲಸಕ್ಕೆ ಒಂದು ಹೆಲ್ಪ್ ಆಗಿದೆ. ನನಗೆ ಮಗನಿಗೆ ಓದಿಸ್ತಾ ಇದ್ದೆ, ಆ ಓದಿಸೋಕ್ಕೂ ಅವನಿಗೆ ಫೀಸ್ ಕಟ್ಟೋಕ್ಕೂ ನನಗೆ ಹೆಲ್ಪ್. ಒಂದು ತಿಂಗಳಲ್ಲಿ ನನಗೆ ಯೂಟ್ಯೂಬಿಂದ ಅರ್ನಿಂಗ್ಸ್ ಬಂದ ತಕ್ಷಣ ನನಗೆ ಒಂದು ಮಂತಲ್ಲಿ ಅಂದರೆ ಜನವರಿ, ನನಗೆ ನವಂಬರ್ ತಿಂಗಳಲ್ಲಿ ನನಗೆ ಪೇಮೆಂಟ್ ಬಂದಾಗ ಫಸ್ಟು ಪೇಮೆಂಟ್ ಬರ್ತಿದ್ದಂಗೆ ನನ್ನ ಮಗ JU exam ಕಟ್ಟಿದ್ದ, ಅದಕ್ಕೆ 5,000 ರೂಪಾಯಿ ನಾನು ಕೊಡಲೇಬೇಕಿತ್ತು. ಆ ಯೂಟ್ಯೂಬ್ ಅರ್ನಿಂಗ್ಸ್ ಬಂದ ತಕ್ಷಣ ನಾನು 5,000 ರೂಪಾಯಿನ ನಾನು JU ಎಕ್ಸಾಮಿಗೆ ಕಟ್ಟಿದೆ. ನೋಡಿ, ನನಗೆ ಅವಾಗ ಅನಿಸ್ತು, ಸಾರ್ಥಕತೆ ಅನಿಸ್ತು, ಓ ನಾನು ಈ ಚಾನಲಲ್ಲಿ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇರೋದಕ್ಕೂ ನನಗೆ ಒಂದು ಸಾರ್ಥಕ ಆಯಿತು ಅಂತ ಅವತ್ತು ಅನ್ನಿಸ್ತು. ಅದೇ ನಾವು ಏನೋ ಒಂದು ಕೆಲಸ ಮಾಡ್ತಿದ್ದೀವಿ ಅಂದಾಗ ಈ ರೀತಿ ಆದ ಅಂದರೆ ಒಂದು ಯಾವುದಕ್ಕೂ ನಮ್ಗೆ ಹೆಲ್ಪ್, ಈಗ ನಾವು ಕೆಲಸ ಮಾಡ್ತಿರ್ತೀವಿ, ಫ್ಯಾಮಿಲಿಗೆ ನಾವು ಒಂದು ಹೆಲ್ಪ್ ಆದ್ವಿ ಅಂದಾಗ ಓ ನಾನಿಷ್ಟು ಕೆಲಸ ಮಾಡ್ತಿರೋದು ಒಂದು ಉಪಯೋಗ ಆಯಿತು ಅಂತ ಅನ್ಸುತ್ತೆ. ನನಗೂ ಅಷ್ಟೇ ಯೂಟ್ಯೂಬ್ ಚಾನಲಿಂದ ಪೇಮೆಂಟ್ ಆದಾಗ ನನ್ಗೆ ತಕ್ಷಣ ನನ್ನ ಮಗನಿಗೆ JU ಎಕ್ಸಾಮಿಗೆ ಆ ಅಮೌಂಟನ್ನು ಕಟ್ಟಿದೆ. ಆಗ ನಂಗೆ ಅನ್ನಿಸ್ತು ನಾನು ಇಷ್ಟು ಕಷ್ಟಪಟ್ಟಿದ್ದಕ್ಕೂ, ಇಲ್ಲಾಂದರೆ ನಾನು ಆ 5,000ನ ಬೇರೆ ಕಡೆ ಸಾಲ ತಗೋಬೇಕಿತ್ತು. ಅದರಿಂದ ನನಗೆ ತುಂಬ ಖುಷಿ ಆಯಿತು. ನನಗೇನೋ ಇಲ್ಲ, ಒಂದು ಎಜುಕೇಷನ್, ನನ್ನ ಮಗನ ಎಜುಕೇಷನಿಗೆ ಆಯ್ತಲ್ಲ ಅನ್ನೋದು ತುಂಬ ಖುಷಿ ಆಯಿತು. ಫ್ರೆಂಡ್ಸ್, ನನಗೆ ನಿಜವಾಗೂ ನಾನು ಹೇಳ್ತೀನಿ, ಯೂಟ್ಯೂಬ್ ಚಾನಲಿಂದ ಬಂದಿರೋಂಥ ಅಮೌಂಟಲ್ಲಿ ನಾನು ಒಂದು ಸಹಿತ ವೇಸ್ಟ್ ಖರ್ಚನ್ನು ಮಾಡಿಲ್ಲ, ಅದು ಒಳ್ಳೇದಕ್ಕೆ ಉಪಯೋಗಿಸ್ಕೊಂಡಿದ್ದೀನಿ. ಫಸ್ಟ್ ಟೈಮಲ್ಲಿ ಬಂದಿರೋ ಪೇಮೆಂಟಲ್ಲಿ ನಾನು ನಮ್ಮೂರಲ್ಲಿರುವಂಥ ದೇವಸ್ಥಾನ ನವರಾತ್ರಿ ಟೈಮಲ್ಲಿ ನಿಮಗೆ ವಿಡಿಯೋ ಹಾಕಿದ್ದೀನಿ, ಪೂಜೆ ಮಾಡಿಸಿದ್ದೆ. ಎರಡನೇ ಮೂರನೇ ಟೈಮ್ ಬಂದಾಗ ನನ್ನ ಮಗನಿಗೆ ಫೀಸೇನೆ ತುಂಬ ಆಗುತ್ತೆ, ಆ ಫೀಸಿಗೇನೆ ನಾನು ಕೊಟ್ಟಿದ್ದೀನಿ. ಅದು ಬಿಟ್ಟರೆ ನನಗೆ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲಿಂದ ಬಂದಿದ್ರಲ್ಲಿ ಒಂದು ಸ್ಯಾರಿಯನ್ನು ತಗೊಂಡಿದ್ದೀನಿ. ಮತ್ತು ನನ್ನ ಮಗ ಸಣ್ಣವನು ನನಗೆ ಯೂಟ್ಯೂಬ್ ಚಾನಲ್ಗೆ ತುಂಬ ಸಪೋರ್ಟ್ ಮಾಡಿದ್ದ. ಅವ್ನ ಹೆಲ್ಪ್ ಇಲ್ಲ ಅಂದರೆ ನಂಗೆ ಇವತ್ತು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಅವನಿಗೆ ನಾನು ಬಟ್ಟೆ ಕೊಡಿಸಿದ್ದೆ. ಹಾಗೆಯೇ ಪರೋಕ್ಷವಾಗಿ ನನಗೆ ಹೆಲ್ಪ್ ಮಾಡಿದವರು ತುಂಬ ಜನ ಇದ್ದಾರೆ. ಈ ವಿಡಿಯೋದಲ್ಲಿ ಅವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮ್ಮ ಮನೆಯವರು ಸಹಿತ ಸಪೋರ್ಟ್ ಮಾಡಿದ್ದಾರೆ. ಮನೆಯವ್ರ ಸಪೋರ್ಟ್ ಇಲ್ಲ ಅಂದರೆ ಇದನ್ನೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಅವರು ಸಹಿತ ಖುಷಿಯಾಗಿ ನನ್ನ ಹೆಂಡತಿ ಈ ಚಾನಲ್ಲು ಮಾಡಲಿ ಅಂತ ಹೇಳ್ಬಿಟ್ಟು ಅವರು ಖುಷಿ ಪಟ್ಟಿದ್ದಾರೆ. ಅವ್ರು ಏನೋ ಒಂದೊಂದ್ಸತಿ ತಮಾಷೆ ಮಾಡ್ತಿದ್ರು ನಾನು ವಾಯ್ಸ್ ಓವರ್ ಕೊಡೋ ಟೈಮಲ್ಲೆಲ್ಲ. ಅದು ಎಲ್ಲರ ಮನೆಯಲ್ಲೂ ಎಲ್ಲರ ಜೀವನದಲ್ಲಿ ನಡೆಯುತ್ತೆ. ನಮಗೆ ತಮಾಷೆ ಮಾಡೋರು ಇದ್ರೇ ನಾವು ಒಂದು ಏನೋ ಸಾಧನೆ ಮಾಡ್ತೀವಿ ಅನ್ನೋದು. ಫ್ರೆಂಡ್ಸ್, ಈಗ ನಾನು ಬರೋ ಹೊತ್ತಿಗೆಲ್ಲ ನನಗೆ ಹೇಳ್ದ, ಈಗ ಯೂಟ್ಯೂಬ್ ಮಾಡ್ತಿದ್ದಾಳೆ, ಯೂಟ್ಯೂಬ್ ರೇವತಿ, ಯೂಟ್ಯೂಬ್ ರೇವತಿ ಅಂದಾಗ ನಾನು ಏನೋ ಸಾಧನೆ ಮಾಡಬೇಕು ಅಂತ ನಂಗೆ ಅನಿಸ್ತಿತ್ತು. ನಾನು ಏನೋ ದೊಡ್ಡ ಸಾಧನೆ ಮಾಡಿಲ್ಲ, ನಾನು ಇದರಲ್ಲಿ ಚಿಕ್ಕದಾಗೆ ನಾನು ಒಂದು ಮಾಡಿರೋದು. ನನಗಿಂತ ಎಷ್ಟೆಷ್ಟೋ ಸಬ್ಸ್ಕ್ರೈಬರು ವ್ಯೂವರ್ಸ್ ಹೊಂದಿರೋರು ಇದ್ದಾರೆ. ಆದರೆ ನಂಗೆ ಇದರಲ್ಲಿ ಇಷ್ಟು 16,000 ಜನ ನನಗಿರೋಂಥ ವ್ಯೂವರ್ಸು, ನನಗೆ ಪ್ರೀತಿಯಿಂದ ಮೆಸೇಜ್ ಮಾಡೋವಂಥ ನಮ್ಮ ವ್ಯೂವರ್ಸು, ಅವರಿಗೋಸ್ಕರ ಎಲ್ರಿಗೂ thanks ಅಂತ ಹೇಳ್ತೀನಿ. ನನಗೊಂದು ಲೈವಿಗೆ ಬಂದ್ರೂ ಎಲ್ಲರೂ ನನಗೆ ಲೈವಿಗೆ ಬಂದು ಹಾಯ್ ಅಂತ ಹೇಳ್ತಾರೆ. ಅವರೆಲ್ರಿಗೂ ನಾನು ಈ ವಿಡಿಯೋದಲ್ಲಿ thanks ಅಂತ ಹೇಳ್ತೀನಿ. ಇದರಲ್ಲಿ ನಾನು ಎಷ್ಟು ದುಡ್ದಿದ್ದೀನಿ ಅಂತ ಇಂಪಾರ್ಟೆಂಟ್ ಅಲ್ಲ ಫ್ರೆಂಡ್ಸ್, ಎಷ್ಟು ಸ್ನೇಹಿತರನ್ನ ಸಂಪಾದನೆ ಮಾಡಿದ್ದೀನಿ ಅನ್ನೋದು. ನಮ್ಮ ಜೀವನದಲ್ಲಿ ಏನಿದೆ, ಇವತ್ತು ಇರ್ತೀವಿ ನಾಳೆ ಇರಲ್ಲ, ಯಾವ ಕ್ಷಣ ನಮ್ಮದು ಅಂತೇಳಿ ಗೊತ್ತಿಲ್ಲ. ಈ ಕ್ಷಣ ಅಷ್ಟೇ, ನಾವೀಗ ಇದೀವಲ್ವ ಈ ಕ್ಷಣ ಅಷ್ಟೇ, ನೆಕ್ಸ್ಟು ನಮ್ದು ಏನು ಅಂತ ಗೊತ್ತಿಲ್ಲ. ಹಾಗಾಗಿ ಎಲ್ಲರ ಹತ್ರನೂ ಚೆನ್ನಾಗಿರಿ, ಎಲ್ಲರ ಹತ್ರ ನಗಾಡ್ತಾ ನಗ್ನಗ್ತಾ ಇರಿ. ಏನೇ ನಿಮಗೆ ಮನಸ್ತಾಪ ಬಂದ್ರೂ ನಾಳೆ ಅನ್ನೋಷ್ಟೊತ್ತಿಗೆ ಅದನ್ನು ಸರಿ ಮಾಡ್ಕೊಳ್ಳಿ, ಇಲ್ಲ ಆ ತಕ್ಷಣನೇ ಸರಿ ಮಾಡ್ಕೊಳಕ್ಕಾದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಟೈಲರಿಂಗ್ ಕೆಲಸ ಮಾಡ್ತೀರಾ, ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತಿದ್ದೀರಾ ಮಾಡಿ ಅಂತ ಹೇಳ್ತೀನಿ. ಟೈಲರಿಂಗ್ ಶಾಪ್ ಓಪನ್ ಮಾಡಬೇಕು ಅಂದವ್ರು ಮಾಡಿ ಅಂತ ಹೇಳ್ತೀನಿ. ಮನೆಯಲ್ಲೇ ಮಾಡ್ತೀವಿ ನಾವು, ಮನೆಯಿಂದ ಹೊರಗೆ ಹೋಗಿ ಬಿಡಲ್ಲ ಅನ್ನೋರು ಟೈಲರಿಂಗ್ ಮಾಡಿ ಅಂತ ಹೇಳ್ತೀನಿ. ಹೀಗೆ ಹೇಳ್ತಾ ನನಗೆ ಎಲ್ಲರೂ ಸಪೋರ್ಟ್ ಮಾಡಿದಿರೋ ಎಲ್ರಿಗೂ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ನನ್ನ ಟೈಲರಿಂಗ್ ಕ್ಲಾಸ್ ಸ್ಟೂಡೆಂಟ್ ಆಗಿರ್ಬೋದು. ಇವತ್ತು ಟೈಲರಿಂಗ್ ಕ್ಲಾಸ್ ರಜೆ, ಇವತ್ತೇ ರಜೆ. ಇವತ್ತು ಇದ್ದಿದ್ರೆ ನಾವೆಲ್ಲರೂ ಸೆಲೆಬ್ರೇಷನ್ ಮಾಡ್ತಿದ್ವಿ. ಇವರೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ, ಈ ಚಾನಲ್ ಹೀಗೆ ತುಂಬ ವರ್ಷಗಳು ನಡಿಬೇಕು ಅಂತ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ವಿಶ್ ಮಾಡಿದ್ದಾರೆ. ಹಾಗೆ ಎಲ್ಲರೂ
ಈ ವಿಡಿಯೋ ನೋಡ್ತಿರೋಂಥ ನನ್ನ ಫ್ರೆಂಡ್ಸು, ನಾನು ಡೈಲಿ ನನ್ನ ವಿಡಿಯೋ ನೋಡ್ತಿರೋಂಥ ಫ್ರೆಂಡ್ಸ್ ಎಲ್ಲರೂ ನನಗೆ ವಿಶ್ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಎಲ್ಲರ ವಿಶಿಗೋಸ್ಕರ ಕಾಯ್ತಾ ಇರ್ತೀನಿ. ಹಾಗೆ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಲೈಕ್ ಮಾಡಿ, ಹಾಗೆ ಹೊಸಬ್ರು ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಯೂಟ್ಯೂಬ್ ಚಾನಲ್ ಮಾಡೋದ್ರ ಬಗ್ಗೆ ಟಿಪ್ಸ್ ಬೇಕಿದ್ರೆ ಹೇಳ್ತೀನಿ. ಹಾಗೆ ಟೈಲರಿಂಗ್ ಬಗ್ಗೆ ಏನಾದರೂ ನಿಮಗೆ ಟಿಪ್ಸ್ ಬೇಕಿದ್ರು ಹೇಳ್ತೀನಿ. ಏನೇ ಇದ್ರೂ ನನಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಫ್ರೆಂಡ್ಸ್, ಹೋಗಿ ಬರ್ತೀನಿ, ಬಾಯ್.